ವತಿಯಿಂದ ಹೇಳುವುದೇನೆಂದರೆ, ಈಗ ನೀವು ಕೇಳಿದ್ದು ಸರಿ, ಈಗ ಸ್ಪಷ್ಟನೆ ಬೇಕಿತ್ತಂತ. ಆದರೆ ನೀವು ಸ್ಪಷ್ಟನೆ ಕೇಳುವವರ ಹತ್ರ ಕೇಳಬೇಕು. ಈಗ ನಮಗೆ ಜ್ವರ ಬಂದರೆ ನಾವು ಯಾರ ಹತ್ರ ಹೋಗಬೇಕು? ವೈದ್ಯರ ಹತ್ರ ಹೋಗಬೇಕು. ಅದನ್ನು ಬಿಟ್ಟು ಇದಕ್ಕೆ ಸಂಬಂಧಪಟ್ಟವರನ್ನು ಕೇಳದೆ ಇಂಥವರ ಹತ್ರ ಕೇಳಿದರೆ ನೋಡಿ ಇಂಥ ಪರಿಸ್ಥಿತಿ ಬರುತ್ತೆ. ಇಲ್ಲ, ಎಲ್ಲಿ ಸಂಬಂಧಪಟ್ಟವರು ಅವರು? ಯಾವ ರೀತಿಯಲ್ಲಿ ಸಂಬಂಧಪಟ್ಟವರು? ಯಾರು ಅವರು? ಎಲ್ಲಿ ಸಂಬಂಧಪಡ್ತಾರೆ ಅದಕ್ಕೆ? ಓಕೆ, ಬರಲಿಲ್ಲ, ಕರೆಕ್ಟ್. ಆದರೆ ಇವರ ಹತ್ರ ಕೇಳೋದು ಯಾವ ಉದ್ದೇಶದಿಂದ?
ನಮ್ಮ ದೈವ ಹೇಳಿತ್ತಲ್ಲ,
ಈ ಉದ್ದೇಶದಿಂದ ಕೇಳಿದ್ರೆ ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಯಾರಿದ್ದಾರೆ, ಮಾತಾಡ್ತಾರೆ ಅಂದ್ರೆ ಮಾತಾಡ್ತೇವೆ ಅಂತ ಹೇಳಿ.
ನಾನು ನಿಲ್ಲಿಸ್ಬೇಕು. ದೈವ ಬಂತು ನಾತೆ ಪಾತೆರವಲ್ಲಿ
ಆದರೆ ಅಲ್ಲಲ್ಲ, ನಾನು ನಿಮ್ಮ ಹತ್ರ ಕೇಳುವುದೇನೆಂದರೆ ಯಾರ ಹತ್ರ ಕೇಳಬೇಕು ಅವರ ಹತ್ರ ನಾವು ಕೇಳು. ಈಗ ಅದರ ಆ ಕ್ಷೇತ್ರದಲ್ಲಿ ತುಂಬ ಹಿರಿಯರಿದ್ದಾರೆ, ಅವರ ಹತ್ರ ನೀವು ಕೇಳಿದರೆ ಸಹ ನಮಗೆ ಏನು ಯಾರಿಗೆ ಸಹ ಬೇಜಾರಿಲ್ಲ. ಇದು ಯಾರು ವ್ಯಾಪಾರಕ್ಕೆ ಕೂತಿದ್ದಾರೆ, ನೀವು ಅವರ ಹತ್ರ ಹೋಗಿ ಕೇಳಿದರೆ ಅವರು ಇದನ್ನೇ ಹೇಳುವುದಲ್ಲ.
ಈಗ ವ್ಯಾಪಾರಕ್ಕೆ ಕೂತ್ಕೊಂಡವರಾದ್ರು ಅವರು ವ್ಯಾಪಾರಕ್ಕೆ ಕೂತ್ಕೊಂಡವರು, ಅದರ ಬಗ್ಗೆ ರವಿ ಪ್ರಸನ್ನ ಅವರು ಅದರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಅಶಿದನ್ನ
ಹೌದು.
ಅಲ್ಲಲ್ಲ, ನಾನು ಹೇಳಿದ್ದು ದೈವ ಮಾತನಾಡಬಾರದು ಅಂತ ಇದನ್ನು ನಾವು ಪ್ರಶ್ನೆಯನ್ನು ಕೇಳಿದ್ದು. ನೀವು ಯಾರು ಮಾತನಾಡಲಿಕ್ಕೆ ಹೋಗುವುದು ಬಾರದು ಅಂತ ಹೇಳಿದ ಕಾರಣ ನಾನು ಅದೇ ವಿಷಯವನ್ನು ಎಲ್ಲರಿಗೂ ಹೇಳಿದ್ದೇನೆ, ನಾವು ಮಾತನಾಡ್ತಾ ಇಲ್ಲ ಅಂತ. ಅದೇ ವಿಚಾರವನ್ನು ನನಗೆ ಫೋನ್ ಬರಲಿಲ್ಲ, ನಾನು ಹೇಳಿದ್ದು. ಕೆಲವರು ಇಲ್ಲಿ ಕೇಳಿದ್ರು ಯಾಕೆ ನೀವು ಮಾತನಾಡ್ತಾ ಇಲ್ಲ ಅಂತ. ಅದರ ಬಗ್ಗೆ ಅಷ್ಟೇ ಸ್ಪಷ್ಟನೆ ಸಾಕು ಅಂತ ನಾನು ವಿನಂತಿಸ್ತಾ ಇದ್ದೆ.
ಸರ್, ಇವಾಗ ನೀವು ಭಕ್ತರ ನಂಬಿಕೆ ವಿಚಾರ ಮಾತಾಡಿ.
ಎಸ್ ಸರ್, ಎಸ್ ಸರ್,
ನಾನು ಯಾರ ಹೆಸರನ್ನು ಉಲ್ಲೇಖ ಮಾಡ್ತೇನೆ, ಒಬ್ಬ ದೈವ ನರ್ತಕನ ಅತಿರೇಕದ ವರ್ತನೆಯಿಂದ ಭಕ್ತರಿಗೆ ಘಾಸಿ ಉಂಟು ಮಾಡಲ್ವಾ?
ಬೇಡ, ಎಸ್ ಆಯಿತು. ಈಗ ಭಕ್ತ ಯಾರು ಅಂತ ಹೇಳಿ, ಯಾರೇ ಇರಲಿ, ನೀವೇ ಈಗ ತಗೊಳ್ಳಿ, ನೀವು ಭಕ್ತವ ನಮ್ಮ ದೈವದ್ದು? ಅಲ್ಲಲ್ಲ, ನಾನು ಎಕ್ಸಾಂಪಲ್ ಕೊಡಲಿಕ್ಕೆ ಅಲ್ಲ ಸರ್, ಎಕ್ಸಾಂಪಲ್ ಈಗ ಅಲ್ಲಲ್ಲ, ಒಂದು ನಿಮಿಷ ಆಯಿತು, ಒಂದು ನಿಮಿಷ.
ಅಲ್ಲಲ್ಲ, ಹಾಗೆ ಬರಲ್ಲ.
ನಿಮಗೆ ವಾರಾಹಿ ಪಂಜುರ್ಲಿಯ ಇಲ್ಲಿ ನಡೆಯುವ ಎಣ್ಣೆ ಬುಳ್ಯದ ಕ್ರಮ ಇದರ ಮೊದಲು ನೀವು ನೋಡಿದ್ದೀರಾ ಅಂತ ಒಂದನೇ ಪ್ರಶ್ನೆ.
ನೋಡಿದ್ದೀರಾ ನೋಡಿಲ್ವಾ?
ಅಲ್ಲಲ್ಲ ಸರ್, ಬರ್ತದೆ. ಯಾಕೆ ಅಂದರೆ ಖಾಲಿ ಪಂಜುರ್ಲಿಯ ದರ್ಶನ ಬೇರೆ ಐತೆ. ಈಗ ನಮ್ಮ ಜಾರಂದ
ನಾವು ದೈವರಾಜವನ್ನು ಆರಾಧನೆ ಮಾಡ್ತೇವೆ ಮನೆ.
ನಿಮ್ಮಲ್ಲಿ ಉಗ್ರದಲ್ಲಿ ಎಣ್ಣೆ ಬುಳ್ಯ ಉಂಟಾ?
ಎಲ್ಲಿ?
ಉಗ್ರದಲ್ಲಿ ಎಣ್ಣೆ ಬುಳ್ಯ ಉಂಟಾ?
ಇಲ್ಲ, ನಮ್ದು ಪೊಳಲಿ ಸೀಮೆ, ನಮ್ಗೆ
ಅಲ್ಲ, ಅದೇ ಹೇಳುದು ಸರ್, ಪೊಳಲಿಯಲ್ಲಿ 30 ದಿವಸ ಜಾತ್ರೆ ಅಲ್ಲ, ಅದು ಯಾಕೆ ಕದ್ರಿಯಲ್ಲಿಲ್ಲ? ಕದ್ರಿಯಲ್ಲಿ ಯಾಕಿಲ್ಲ?
ಅಲ್ಲ,
ನಿಮ್ಮ ಹತ್ರ ಪ್ರಶ್ನೆ ನನ್ನದು, ಕದ್ರಿಯಲ್ಲಿ ಯಾಕಿಲ್ಲ?
ನಾನು
30 ದಿವಸದ ಪೊಳಲಿಯ ಜಾತ್ರೆಯನ್ನು ನಿರ್ಧರಿಸುವುದು ದೈವ ಅಲ್ವಾ? ಪೊಳಲಿಯಲ್ಲಿ ಯಾಕೆ, ಇಲ್ಲಿ ಕದ್ರಿಯಲ್ಲಿ ಯಾಕೆ ನಿರ್ಧರಿಸುವುದಿಲ್ಲ?
ಅಲ್ಲ, ನಾ ಆ ಪ್ರಚಾರ ಎಲ್ಲ
ಅದಕ್ಕೆ ಹೇಳುದು ಸರ್, ಒಂದು ನಿಮಿಷ, ನಿಮಗೆ ಹೇಳುದು ಎಣ್ಣೆ ಬೂಳ್ಯ
ನಾನು ಯಾವ ದೈವಾರಾಧಕರ ವಿಚಾರ ಉಲ್ಲೇಖ ಹೆಸರು ಉಲ್ಲೇಖ ಅತಿರೇಕದ
ಅಲ್ಲಲ್ಲ, ನಾನು ಹೇಳುದು ಉಗ್ರದಲ್ಲಿ ಸರ್, ಒಂದು ನಿಮಿಷ, ಉಗ್ರದಲ್ಲಿ ಎಣ್ಣೆ ಬೂಳ್ಯ ಅಂತ ದೇಜಪ್ಪ ಸರಪಾಡಿಯವರ ಉಗ್ರ ಬೂಳ್ಯವನ್ನು ನಾವು ಅಪ್ಲೋಡ್ ಮಾಡಿತ್ತು ಮೊನ್ನೆ ಒಬ್ಬರ ಹತ್ರ ಕೇಳಿ, ಜಪ್ಪಿನ ಮುಗೇರದನ್ನು ಅಪ್ಲೋಡ್ ಮಾಡಿತ್ತು. ಅಲ್ಲಿ ದೈವ ಬಾವಿಯ ಕಟ್ಟೆಯ ಮೇಲೆ ಹಾರಿ, ಕುರ್ಚಿಯ ಮೇಲೆ ಹಾರಿ, ಜನರ ಮೇಲೆ ಹಾರಿ, ಕುರ್ಚಿಯೆಲ್ಲ ಮುರಿದು ಎಲ್ಲೆಲ್ಲಿ ಹೋಗಿತ್ತು. ಹಾಗಾದರೆ ನಾವು ದೈವನರ್ತಕರ ಹತ್ರ ದೇವದಾಸ್ ಕಾಪಿಕಾಡ್ ಅಥವಾ ನವೀನ್ ಡಿ ಪಡೀಲಿಗೆ ಹೇಳಿಕೊಟ್ಟ ಹಾಗೆ ಒಂದು ನೀವು ಹೀಗೆ ನರ್ತನ ಮಾಡಿ ಕೊಡಬೇಕು ಅಂತ ನಾವು ಹೇಳಿಕೊಡ್ಬೇಕಾ?
ನಾನು ಪೂವರಿಯನ್ನು ಹಿಡಿದು ನೀನು ದೈವ ಬಾ ಅಂತ ಹೇಳಿದ ಮೇಲೆ ಅದು ಬಂದ ದೈವ ಯಾವ ರೀತಿ ವರ್ತಿಸ್ತದ ಅದು ದೈವಕ್ಕೆ ಬಿಟ್ಟ ವಿಚಾರ. ನನಗೆ ನಂಬಿಕೆ ಉಂಟು, ನೀನು ಹೀಗೆ ಮಾಡಬೇಡ, ಒಬ್ಬ ಭಕ್ತ ಅಲ್ಲಿ ನೋಡ್ತಿದ್ದಾನೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅಂತ ನಮ್ಮ ವಿಚಾರ.
ಮತ್ತೆ ಎಲ್ಲಿ ಕೂಡ ನಾವು
ಮಾಣಿಚಿಲ್ನಲ್ಲಿ ಒಂದು ನಿಮಿಷ, ಅವರ ಮಾಣಿಚಿಲ್ಲಲ್ಲ, ಎಣ್ಣೆ ಬೂಳ್ಯದ ಕ್ರಮ, ಉಗ್ರದಲ್ಲಿ ಎಣ್ಣೆ ಬೂಳ್ಯವ ಅಂತ ಕೆಲವರು ಕೇಳ್ತಾರೆ. ನನಗೆ 10-15 ದೈವಸ್ಥಾನಕ್ಕೆ ಹೋಗ್ತೇನೆ, ಉಗ್ರದಲ್ಲಿ ಉಂಟಾ? ಇಲ್ಲಿಲ್ಲ. ನಮ್ಮದೊಂದು ಬೊಲ್ಪುಗಡ್ಡೆ ಹತ್ರ ಉಂಟು, ಅಲ್ಲಿ ಉಗ್ರದಲ್ಲಿ ಅಷ್ಟೊಂದಿಲ್ಲ. ಆದರೆ ಗಡು ತಗೊಳ್ಳಿಕ್ಕೆ ಉಂಟು ಅಂತ ಉಂಟು. ಅಂದರೆ ಅವರವರ ಕ್ರಮದಲ್ಲಿ ಊರಿನ ಗ್ರಾಮ ದೈವಕ್ಕೆ ಒಂದು ಗಡು, ಕ್ಷೇತ್ರಕ್ಕೆ ಒಂದು ಗಡು, ಉಳಿದ ಎಲ್ಲ ದೈವ ದೇವರಿಗೆ ಒಂದು ಗಡು, ಬ್ರಹ್ಮ ವರ್ಗಕ್ಕೆ ಒಂದು ಗಡಿ, ಶೆಟ್ರ ಗುರಿಕಾರತನದವರಿಗೆ ಒಂದು ಗಡಿ, ಪೂಜಾರಿ, ಹಾಗೆ ಒಂದು 6 ಸಲ ತಗೊಂಡ ಮೇಲೆ ಮತ್ತೆ ಬಂದು ಪುನಃ ಹಾಕುವಾಗ ನಾವು ಶಾಂತ ಆಗು ಅಂತ ಹೇಳುವಂಥ ಕ್ರಮ. ಅದರಲ್ಲಿ ಒಂದು ಮಲಕ ಹಾಕುವ ರೀತಿಯಲ್ಲಿ 6 ಸಲ ಮಲಕ ಹಾಕ್ತಾರೆ, ಅದು ಅವರ ಕ್ರಮ. ತಟ್ಟೆಯನ್ನು ಹಣೆಗೆ ಬಡ್ಕೊಳ್ತಾರೆ. ನಿನ್ನೆ ಒಂದು ಹಾಕಿದ್ದೇವೆ, ತಟ್ಟೆ ಇಡೀ ಬೆಂಡಾಗಿ ಏನೆಲ್ಲ ಆಗಿದೆ, ಯಾರು ಮಾತನಾಡಲಿಲ್ಲ, ನಮ್ಮ ದೈವ ಅದು ಅಂತ ನಂಬಿಕೆ ಆ ದೈವದ ಮೇಲೆ. ಅಲ್ಲಿ ಈಗ ನೀವು ಹೇಳಿದ ಭಕ್ತ ಒಬ್ಬನಿಗೆ ಘಾಸಿ ಆಯಿತು ಅಂತ ಹೇಳಿದ್ರಿ, ತುಂಬ ಮಂದಿಗೆ ಘಾಸಿ ಆಯಿತು ಅಂತ. ಅವರು ಜಾರಂದಾಯನ ಎಣ್ಣೆ ಬುಳ್ಯವನ್ನು ನೋಡಿ, ಅವರು ಈ ಎಣ್ಣೆ ಬುಳ್ಯ ನೋಡಿದರೆ ಸರಿ ಒಪ್ಪುತ್ತೇನೆ. ಈಗ ನನ್ನ ಕ್ಷೇತ್ರದಲ್ಲಿ ಕಾಂತೇರಿ ಜುಮಾದಿ ಉಂಟು, ಅಲ್ಲಿ ಎಣ್ಣೆ ಬುಳ್ಯ ನೋಡಿ ಇದನ್ನು ನೋಡಿದರೆ ನಿಮಗೆ ವಿಚಿತ್ರ ಕಾಣ್ತದೆ. ಇದೇ ಎಣ್ಣೆ ಬುಳ್ಯವನ್ನು ಇಲ್ಲಿ ಇಷ್ಟು ಪಬ್ಲಿಕ್ನವರಿದ್ದಾರಲ್ಲ, ನೀವು ಇದೇ ರೀತಿ 10 ವರ್ಷದಿಂದ 20 ವರ್ಷದಿಂದ ನಡೀತಾ ಉಂಟಾ ಅಂತ ಕೇಳಿ.
ಅವರು ಕೇಳಿರುವಂತಹ ಪ್ರಶ್ನೆಗಳಿಗೆ ಪ್ರಮುಖವಾಗಿ ಇದು ದೈವರ್ ಮಲಗಿದ್ದ ನರ್ತಕ ಮಲಗಿದ ಹೀಗೆಲ್ಲ ವಿಚಾರಗಳನ್ನು ಉಲ್ಲೇಖ ಮಾಡಿದ್ದಾರೆ. ನೀವು ಅದನ್ನ ಗಮನಿಸಿರುವುದು ಅಂತಿಮವಾಗಿ ಏನು?
ಅವು ದೈವ ದೇವರೇ ನಂಬುನಕುಲು ಆ ರೀತಿ ಪನ್ಪುಜೆರ್. ದೈವ ದೇವರ ನಂಬುನಕುಲು ಏಪಲ ದೈವಂದೇ ನಂಬುನು, ನರ್ತಕಂದಿ ಎಲ್ಲ ಪನ್ಪುಜೆರ್.
ಪರಶುರಾಮ ದೇವರು ದೇವರಲ್ಲ ಎಂಬ ಉಕ್ತಿಯನ್ನು ಕೊಟ್ಟು ಪರಶುರಾಮರ ಉಪಸ್ಥಿತಿಯನ್ನ ಚಾಲೆಂಜ್ ಮಾಡಿದವರು, ಪರಶುರಾಮ ಇಲ್ಲ ಎಂಬಂತಹ ಉಕ್ತಿಯನ್ನು ಕೊಟ್ಟು ಏನೆಲ್ಲ ಡಂಬಾಚಾರ ಟಿವಿಯಲ್ಲಿ ಮಾಡಿ ಹೆಸರು ಗಳಿಸಿ ದೈವಾರಾಧಕ ಎಂಬ ಪಟ್ಟಿಯನ್ನು ಕಟ್ಟಿಕೊಂಡವರಿಗೆ ಉತ್ತರ ಇಲ್ಲ. ಯಾಕಂದರೆ ಪರಶುರಾಮನನ್ನು ನೋಡಿದವರಿಲ್ಲ, ಅವನ ಬಗ್ಗೆ ಚರಿತ್ರೆಯನ್ನು ಬರೀಲಿಕ್ಕೆ ನಾವು ಯಾರೂ ಅಲ್ಲ. ಮೂಲ ಮಂತ್ರಗಳಲ್ಲಿ ಮನೆಯಿಂದ ಪರಶುರಾಮರ ಮಂತ್ರವನ್ನು ಹಿರಿಯರು ಉಪದೇಶ ಕೊಟ್ಟಿದ್ದಾರೆ, ಒಂದು ಅವತಾರ ಅಂತ ಹೇಳಿದ್ದಾರೆ, ಕೊಡಲಿಯನ್ನು ಎಸೆದು ಕರಾವಳಿಯನ್ನು ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ನಮಗೆ ನಮ್ಮ ತಂದೆ ತಾಯಿಗಳಲ್ಲಿ ಸಂಶಯವಿಲ್ಲ. ತಾಯಿ ತಂದೆ ಇವರೇ ಅಂತ ತೋರಿಸಿಕೊಡುವಾಗ ತಾಯಿ ಹೇಳಿದಂತೆ ನಾವು ನಂಬಿಕೆಯಲ್ಲಿ ಬಾಳಿ ಬೆಳಗುವಂಥ ವ್ಯಕ್ತಿಗಳು. ತುಳುನಾಡು ಅಂತ ಹೇಳಿ ದೈವಾರಾಧಕರು ಅಂತ ಪಟ್ಟಿಯನ್ನು ಕಟ್ಟಿ ತಿರುಗುವವರು ನಾವಲ್ಲ. ತುಳುನಾಡನ್ನು ಸರಿ ಮಾಡ್ತೇವೆ, ನಾವು ಹೇಳಿದಾಗೆ ಕೇಳಬೇಕು ಅಂತ ಹೇಳಿ TV ಮಾಧ್ಯಮದಲ್ಲಿ ಡಂಬಾಚಾರಕ್ಕೆ ಕುಳಿತುಕೊಳ್ಳುವವರು ನಾವಲ್ಲ.
ಇಡೀ ತುಳುನಾಡು ನಾನು ಹೇಳಿದಾಗೆ ಕೇಳಬೇಕು, ನಿಮ್ಮ ದೈವಕ್ಕೆ ನೀವು ಇತಿಹಾಸವನ್ನು ಕೊಡಬೇಕು, ನಿಮ್ಮ ದೈವಕ್ಕೆ ನೀವು ಹೀಗೆ ನರ್ತಕನನ್ನು ಮಾಡಬೇಕು, ಎಲ್ಲರತ್ರ ನೀವು ಹೀಗೆ ವ್ಯವಹಾರ ಮಾಡಬೇಕು ಅಂತ ಹೇಳಲಿಕ್ಕೆ ಅದು ಇವನ ಮನೆಯ ಆಟದ ವಸ್ತು ಅಲ್ಲ, ಅದು ದೈವ. ಮೊದಲು ದೈವದ ಮೇಲೆ ನಂಬಿಕೆಯನ್ನು ಇಡಬೇಕು. ನಂಬಿದವರಿಗೆ ಇಂಬು ಕೊಡುವ ದೈವ ಅಂತ ಹೇಳ್ತಾರೆ. ನಾವು ಯಾವುದೇ ರೀತಿಯ ಸ್ಪಷ್ಟೀಕರಣಕ್ಕಾಗಲಿ ಅಥವಾ ಇನ್ನೊಬ್ಬರ ಅವಹೇಳನ ಮಾಡಲಿಕ್ಕಾಗಲಿ ಅಥವಾ ಇನ್ನೊಬ್ಬರ ಮೇಲೆ ದೈವದಲ್ಲಿ ಏರಿಸಲಿಕ್ಕಾಗಲಿ ನಾವು ಇವತ್ತು ಕುಳಿತುಕೊಳ್ಳಲಿಲ್ಲ. ಈಗ TV ಮಾಧ್ಯಮದವರು ನೀವು ಏನು ಮಾತನಾಡ್ತಾ ಇಲ್ಲ ಹೇಳಿದ ವಿಚಾರಕ್ಕೆ ನಾವಿಲ್ಲಿ ಕುಳಿತುಕೊಂಡಿದ್ದೇವೆ. ದೈವದತ್ರ ಪ್ರತಿ ಒಂದು ಒಂದು ಹೆಜ್ಜೆಗೆ ಕೇಳಿ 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 ಮುಂದೆ ವರಿಸಿ ದೈವದ ನೇಮವನ್ನು ಮಾಡಿದ್ದೇವೆ. ಇನ್ನು ಮುಂದೆಯೂ ದೈವದ ನೇಮವನ್ನು ಇದೇ ಕ್ಷೇತ್ರಗಳಲ್ಲಿ ಮಾಡ್ತೇವೆ. ಅದೇ ದೈವ ನರ್ತಕರನ್ನು ನಾವು ಇಲ್ಲಿ ತೆಗೆಯುವ ಅಧಿಕಾರ ನಮಗಿಲ್ಲ. ಪರಂಪರೆಯಿಂದ ಬಂದಿದ್ದಾರೆ. ಪಾರಿಚಾರಿಕ ವರ್ಗದವರನ್ನು, ಪೂಜಾರಿ ವರ್ಗದವರನ್ನು, ಎಲ್ಲ ವರ್ಗದವರು ಯಾರ್ಯಾರಿದ್ದಾರೆ ಅವರು ಮೊದಲಿಂದ ಇರುವಂಥವರು. ಅವರನ್ನು ಯಾರನ್ನೂ ನಾವು ದೂಷಿಸದೆ, ಅವರ ಮೇಲೆ ಸಂಶಯವನ್ನು ಪಡದೆ, ಅವರ ವ್ಯಕ್ತಿತ್ವಕ್ಕೆ ಸಂಶಯ ಪಡದೆ, ಇಲ್ಲೇ ಕೂತಿದ್ದಾರೆ ಎಲ್ಲರೂ, ಯಾವ ರೀತಿಯಲ್ಲಿಯೂ ಯಾರಿಗೂ ಕೆಟ್ಟದ್ದನ್ನು ಬಯಸದೆ ನಾವು ದೈವವನ್ನು ನಂಬುತ್ತೇವೆ. ದೈವ ಇದಕ್ಕೆ ನಿದರ್ಶನವನ್ನು ಕೊಡ್ತದೆ. ಇದಕ್ಕೆ ದೈವ ಉಂಟು, ದೈವ ಇನ್ನೂ ಕೂಡ ಮಂಚದಲ್ಲಿ ಮಲಗಲಿಲ್ಲ. ವಾರಾಹಿ ಪಂಜುರ್ಲಿ ಅಂತ ಯಾರಿಗೆ ಉತ್ತರ ಬೇಕು ಅವನಿಗೆ ಹೋಗಿ ಉತ್ತರ ಕೊಡ್ತದೆ ಎಂಬ ನಂಬಿಕೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಜಾರಂದಾಯ ಆಗಲಿ ವಾರಾಹಿ ಪಂಜುರ್ಲಿ ಆಗಲಿ ಕೊಟ್ಟ ಮಾತು, ಕ್ಷೇತ್ರಕ್ಕೆ ಅಪಚಾರ ಮಾಡಿದರೆ ನಾನು ಏನು ಮಾಡಿ ತೋರಿಸ್ತೇನೆ ಹೇಳಿದ ಮಾತು ಫಲಿಸ್ತದೆ. ಫಲಿಸುವಾಗ ನಿಮ್ಮನ್ನೆಲ್ಲರನ್ನ ಕರಿತೇವೆ ಪುನಃ ಫಲಿಸಿದೆ ಅಂತ ತೋರಿಸಲಿಕ್ಕೆ ಹೇಳುವ ಮಾತನ್ನು, ಆ ದೈವವನ್ನು ಮನಸ್ಸಿನಲ್ಲಿ ಸ್ಮರಣೆ ಮಾಡಿಕೊಂಡು ನಾವು ಯಾವ ಕರ್ತವ್ಯ ಲೋಪವನ್ನು ಮಾಡದೆ ಇನ್ನು ಮುಂದೆ TV ಮಾಧ್ಯಮದಲ್ಲಿಯೂ ನಾವು ಅವರಿಗೆ ನಾಳೆಯಿಂದ ಶುರು ಮಾಡ್ತಾರಂತೆ ಏನೋ, ನಿಮಗೆಲ್ಲ ಅವರು ದೊಡ್ಡ ಆರಾಧಕರಲ್ವ, ಅವರೆಲ್ಲ ಪ್ರಾರಂಭಿಸಲಿ. ನಾವು ಉತ್ತರವನ್ನು ಕೊಡದೆ ನಿಮಗೆ ಆ್ಯಡ್ ಬರಲಿ, ನಿಮಗೆ TRP ಮೇಲೆ ಬರಲಿ, ನಿಮಗೆ ಎಂತ ಬೇಕಾದರೆ ಬರಲಿ, ನಾವು ಮಾತನಾಡದೆ ಇನ್ನು ಮುಂದೆ ಕ್ಷೇತ್ರದ ಅಪಚಾರ ಮಾಡಿದ ಯಾರೇ ಇರ್ಬೋದು ಅವರನ್ನು ದೈವವೇ ನೋಡಿಕೊಳ್ಳಿ, ನಾವಿಲ್ಲ ಎಂಬ ಮಾತನ್ನು ಹೇಳ್ತಾ ನಾವು ಮಾತನ್ನು ಹೇಳ್ತಾ ಇದ್ದೇವೆ. ದಯಮಾಡಿ ನೀವು ಸಹ ಅರ್ಥ ಮಾಡಿಕೊಳ್ಳಬೇಕು.
ಹೇಳ್ತೇನೆ, ಈಗ ಒಂದು ನಮ್ಮ ದೈವಾರಾಧಕರು daivaaradhane ಸಂದರ್ಭದಲ್ಲಿ ಅವರು ನೈಜವಾಗಿ ಅವರ ಆ ದೈವ ನರ್ತನ ಸೇವೆಯ ಸಂದರ್ಭಗಳನ್ನ ಈ ಸೋಷಿಯಲ್ ಮೀಡಿಯಾಗಳ ಕೆಲವರು ಹಾಕಿದಾಗ ಅದಕ್ಕೆ ಕೆಲವೊಂದು ಕಮೆಂಟ್ಸ್ಗಳು ಬರುತ್ತೆ, ಇದಕ್ಕಿಂತ RishabShetty ಚೆನ್ನಾಗಿ ಕುಣಿದಿದ್ದಾರೆ ಅನ್ನುವಂಥದ್ದು. ಇದು ನಮಗೆ
ಸರಿ ಸರಿ, ಕಮೆಂಟ್ ಮಾಡುವವರು ನಿಮ್ಮ ಮನೆಯನ್ನು, ನಿಮ್ಮ ಮೀಡಿಯಾವನ್ನು ಉದ್ಧಾರ ಮಾಡ್ತಾರಾ? ನಿಮಗೇನಾದರೂ ಮಾಡ್ತಾರಾ? ಇಲ್ಲ, ಬಿಟ್ಟು ಬಿಡಿ. ಬೊಗಳುವ ನಾಯಿ ಬೊಗಳ್ತದೆ, ಆಕಾಶ ನೋಡಿ ಉಗುಳಿದ್ರೆ ಏನಾಗ್ತದೆ? ಬಿಟ್ಟು ಬಿಡಿ. ನಾವು ಬಿಟ್ಟು ಬಿಟ್ಟಿದ್ದೇವೆ.
ನಮ್ಮಲ್ಲಿ ಹರಕೆ ಸೇವೆಗೆ ಬರುವ RishabShetty ಅವರಲ್ಲಿ ಮುಂದಿನ ಯಾವುದೇ ಅವರ ಸಿನಿಮಾಗಳಲ್ಲಿ ಅಂತ ನರ್ತನ ಸೇವೆಗಳನ್ನು ಅವರ ಸಿನಿಮಾಗಳಲ್ಲಿ ಬಳಸದಂತೆ ತಡೆಯುವಂತ ಪ್ರಯತ್ನಗಳನ್ನು ಮಾಡಿ ಅನ್ನುವಂಥದ್ದು ಅಷ್ಟೇ.
ನಾವು ಯಾರು ಅಲ್ಲ ಅದನ್ನು ಹೇಳಲಿಕ್ಕೆ. ನಾವು ಅದನ್ನು ಹೇಳಲಿಕ್ಕೆ TV ಮಾಧ್ಯಮದಲ್ಲಿ ಇನ್ನು ಕುಳಿತುಕೊಂಡದ್ದಲ್ಲ, ಅದು ಅವರ ವಿಚಾರ. ನಮಗೇನು ಮಾಡಲಿಕ್ಕೆ ಆಗುದು? ನಮ್ಮ ಹತ್ರ ಕೇಳಿ ಮಾಡಲಿಲ್ಲ.
ನಮಗೆ ಸಿಕ್ಕಿದಾಗ ನಾವು ಹೇಳ್ತೀವಿ.
ಇನ್ನೊಂದು ಏನಂತ ಹೇಳಿದ್ರೆ, ಓಕೆ, ಚಲನಚಿತ್ರಗಳಲ್ಲಿ ದೈವ ನರ್ತನ ದೈವ ಇನ್ನೊಂದು ಪ್ರಶ್ನೆ, ಅದು ಯಾವಾಗ ಅತಿರೇಕ ಆಗ್ತದೆ ಅಂತ ಹೇಳಿದ್ರೆ, ತುಳುನಾಡು ಬಿಟ್ಟು ಮೈಸೂರು, ಬೆಂಗಳೂರು ಆ ಕಡೆಗೆಲ್ಲ ಅಲ್ಲಿ ಹೋಗಿ ಕೋಲ ಸೇವೆ ಮಾಡುವವರನ್ನ ಅವರನ್ನು ಕೂಡ ಸರಿ ಇಲ್ಲ.
ಹೌದು, ಅದಕ್ಕೆಲ್ಲ ಇಂಥವ್ರು ಆ್ಯಕ್ಚುಲಿ ಇಂಥವರು ಯಾರೀಗ ಇದರ ಬಗ್ಗೆ ಮಾತಾಡ್ತಾರಲ್ಲ ಅಂಥವರೆಲ್ಲ ಅಂಥವರೊಂದು
ಸರ್, ಇವರು ಬಾಂಬೆಗೆ ಹೋಗಿ ಮಾತನಾಡ್ತಾರಲ್ಲ, ಇವರು ದರ್ಶನಕ್ಕೆ ನಿಂತಿದ್ದಾರೆ, ನಿಮಗೆ ವಿಡಿಯೋ ಕಳಿಸ್ತೇವೆ. 4 ಸಲ ದರ್ಶನ ಮಾಡಿದ್ದಾರೆ ನಾಟಕದಲ್ಲಿ, ಕಟ್ಸಲ ಹಿಡ್ಕೊಂಡು ನಿಮಗೆ ಕೊಡ್ತೇವೆ.
ನೋಡಿ, ಇಂಥವ್ರು ಅದಕ್ಕೆ ಅದನ್ನು ಮಾತಾಡಬೇಕು
ನೀವು ಹೇಳಿದ್ರಲ್ಲ daivaaradhakರು ಅಂತ, ನಾವು ನಿಮಗೆ ವಿಡಿಯೋ ಕೊಡ್ತೇವೆ. ನರ್ತನ ಮಾಡಿದ್ದು ಅವರು ದೈವವನ್ನ ಏನಂತ ಹೇಳ್ತಾರೆ ಸರ್?
ನೋಡಿ. ಇದು ಇವರು ಅಂಥವರನ್ನು ಫಸ್ಟ್
ಅವರು ನರ್ತನ ಮಾಡ್ಬೋದಾ? ಅವರಿಗೆ ಉಂಟಾ ವೃತ್ತಿ ಉಂಟಾ? ನಿಮ್ಮ ಹತ್ರ ಕೇಳುದು. ಆಯ್ತು, ಒಂದು ದೈವಸ್ಥಾನದ ಚಿನ್ನವನ್ನ ಕದ್ರೆ ತಪ್ಪಾ ಸರಿಯಾ? ದೈವಸ್ಥಾನದ ಚಿನ್ನವನ್ನ ಕದ್ರೆ ತಪ್ಪಾ ಸರಿಯಾ? ಅವರನ್ನ ನೀವು ಹೇಳ್ತೀರಿ, ಅವರ ಅಡಿಯಲ್ಲಿ ಕಮೆಂಟ್ ಬಂದರಷ್ಟೇ ಇದ್ದರಷ್ಟೇ. ಮೋದಿಗೆ ಎಷ್ಟು ಜನ ಹೇಳ್ತಾರಣ್ಣ, ಅವ್ರು ಏನಾದರೂ ತಲೆಗೆ ಹಾಕ್ಕೊಳ್ತಾರ? ಛೇ, ನಾವು ಯಾರು ಬಂದರೂ ಸೇವೆ ತಗೊಳ್ತೇವೆ, ನಮ್ಮ ದೈವದ ಸೇವೆ ಯಾರು ಬಂದರೂ ತಗೊಳ್ತೇವೆ. ಒಂದು ನೀವು ಮೋದಿಯವರು ಟಿವಿಯಲ್ಲಿ ಕೂತ್ರೆ ಬಂತು, ಗಡ್ಡ ಹೀಗೆ ಮಾಡಿದರೆ ಬಂತು, ಲೈಟಿಗೆ ಒಂದು ಬೊಟ್ಟ ತಲೆ ಹಾಕಿದಾರ? ನಾವು ಇದರವರೆಗೆ ತಲೆ ಹಾಕಲಿಲ್ಲ. ಕಮೆಂಟ್ ಇನ್ನು ಎಂಥದೇ ಬರಲಿ, ಟಿವಿಯಲ್ಲಿ ಏನು ಬೇಕಾದರೆ ಬರಲಿ, ನಾವು ಇನ್ನು ಅದಕ್ಕೆ ಬರುವುದಿಲ್ಲ. ದೈವವನ್ನು ನಂಬ್ತೇವೆ, ನಮ್ಮ ದೈವ, ನಾವು ನಮ್ಮ ದೈವವನ್ನು ಆರಾಧನೆ ಮಾಡ್ತೇವೆ. ಮತ್ತೆ ಇನ್ನೊಂದು ಗಡಿಗಡಿಗೆ ಹೇಳ್ತೇವೆ, ಇಲ್ಲಿರುವ ಪಾರಿಚಾರಕ ವರ್ಗದವರನ್ನು ಯಾರನ್ನೂ ಬದಲಿಸುವುದಿಲ್ಲ. ಏನು ಹೇಳ್ತೀರಿ? ನಮಗೆ ನಂಬಿಕೆ ಉಂಟು, ವಿಶ್ವಾಸ ಉಂಟು, ನಮ್ಮ ದೈವ ಅಂತ. ನಮ್ಮ ತಾಯಿಯ ಮೇಲೆ, ಅವರವರ ತಾಯಿಯ ಮೇಲೆ ಯಾರಿಗೆ ವಿಶ್ವಾಸವಿಲ್ಲವೋ, ಟಿವಿಯಲ್ಲಿ ಕೇಳಿದ್ದಾರೆ ಇಮೆ ನರ್ತಕನು ನನ್ನ ಮಲ್ಪೊಚ್ಚಿ ಅಂತ.
ಹೇಳಿದ್ದಾರೆ
ಇವ ಯಾರು ಹೇಳಲಿಕ್ಕೆ? ಇವನಿಗೆ 5 ಲಕ್ಷ ಕೊಡ್ಬೇಕಾ ನಾವು ಕಳ್ಳನಿಗೆ? ಅವನೊಟ್ಟಿಗೆ ಗಾಂಪ ಒಬ್ಬ, ಯಾರೊಬ್ಬ ಹುಚ್ಚ ಇದ್ದಾನೆ, ಕಣ್ಣು ದೊಡ್ಡದು ಮಾಡಿ ಬೊಬ್ಬೆಡಿಯುವ, MC ಮಾಡಲಿಕ್ಕೆ ಗೊತ್ತಿಲ್ಲ, ಅಯೋಗ್ಯ.
ಟಿವಿಗೂ ಸೋಷಿಯಲ್ ಮೀಡಿಯಾಗೂ ವ್ಯತ್ಯಾಸ ಇದೆ.
ಅಲ್ಲಲ್ಲ, ನಮಗೆ ಇವರು ಹೇಳಿದ, ಅವರು ಹೇಳಿದು, ಅವರು ತುಂಬ ಹೇಳಿದಕ್ಕೆ ನಾನು ಹೇಳಿದ್ದು ಸ್ವಾಮಿ.
ರಾಜ್ಯ ಮಟ್ಟದ ಚಾನೆಲ್ಗಳಲ್ಲಿ ಯಾವ ಟಿವಿಯಲ್ಲಿ ಇದಕ್ಕೆ ಅಪಚಾರ ಆಗುವಂತ ಬಂದ್ರೆ ಅದು ಹೇಗೆ? ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಆಗಿದೆ, ಅವ ವ್ಯಕ್ತಿ ಸೋಷಿಯಲ್
ಬೈಟ್ ತಗೊಂಡಿದ್ದಾರಲ್ಲ ಪಬ್ಲಿಕ್ ಟಿವಿಯಲ್ಲಿ ಎಲ್ಲ ಕಡೆ.
ಅದು ಬಿಡ್ತು ಬಿಡ್ತು ಬಿಡ್ತು.
ಆದರೆ ಅಲ್ಲಿ ಸಹ ಮಾತಾಡಬಾರ್ದಲ್ಲ, ಬೈಟಲ್ಲಿ ಸಹ ಮಾತಾಡಬಾರ್ದು. ಆ
ಶಬರಿಮಲೆಗೆ ಬಂತು ಸ್ವಾಮಿ, ಶಬರಿಮಲೆಗೆ ಕೆಟ್ಟದು ಹೇಳಿದಾರ ಇಲ್ವಾ ಟಿವಿಯಲ್ಲಿ? ಶಬರಿಮಲೆಗೆ ಕೆಟ್ಟದು ಹೇಳಿದ್ದಾರ ಇಲ್ವಾ? ಹೇಳಿದ್ದಾರ ಇಲ್ವಾ? ಹೇಳಿದ್ದಾರೆ. ಏನಾದ್ರೂ ಆಯ್ತು ಅಯ್ಯಪ್ಪನಿಗೆ?
ಫಿನಿಶ್ ಅನ್ಕುಲ್ಲ. ಆಯ್ತು, ಧನ್ಯವಾದಗಳು. ಬೇಡ ಬೇಡ, ಧನ್ಯವಾದ. ಆಯಿತು, ಚಾ ತಿಂಡಿ ಬೈದನ? ಚಾ ತಿಂಡಿ ಬೈದನ?
ದೊಡ್ಡ ಗೆರೆ ಇದೆ, ಆ ಗೆರೆಯನ್ನ ನೀವು ಅಳಿಸಬೇಡಿ.
ನಾವು ಅಳಿಸ್ಲಿಲ್ಲ, ಅವರು ದೊಡ್ಡ ದೈವಾರಾಧಕರು ಹೇಳಿದ್ದಕ್ಕೆ ಅಳಿಸಿದ್ದು. ಅವರನ್ನು ನೀವು ದೈವಾರಾಧಕ ಹೇಳ್ತೀರಿ ಅಂತಾದ್ರೆ ನಾನು ಅಳಿಸಿಯೇ ಅಳಿಸ್ತೇನೆ. ಡಂಬಾಚಾರ ಮಾಡಿ ಹಣ ತಗೊಂಡು ನಿಮ್ಮ ಇದನ್ನು ಮಾಡುವುದಿಲ್ಲ ಅಂತೇಳಿ ಈಗ ಹಣಕ್ಕೋಸ್ಕರ ಕೂತ್ಕೊಂಡು ದೈವನರ್ತಕನಿಗೆ ಬಾಯಿಗೆ ಬಂದಾಗೆ ಮಾತನಾಡಿದರೆ ಅಳಿಸಿಯೇ ಅಳಿಸ್ತೇನೆ.
ಪ್ರಶ್ನೆ ಕೇಳಿ, ಯಾರು ದೈವಾರಾಧಕ ಯಾರು ದೈವಾರಾಧಕ ಅಲ್ಲ ಅಂತ ಹೇಳೋಕೆ ನಾವು ಯಾರ ಮನಸ್ಸಿಗೂ ಹೋಗಿ ನೋಡೋದಿಲ್ಲ.
ನೋಡಬೇಡಿ.
ಅದೇ ಮತ್ತೆ ನೀವು ಅದನ್ನು ಕರಿಬೇಡಿ, ಇದನ್ನು ಕರೀರಿ ಅಂತ ಕೇಳೋಕೆ ನಮಗೂ ನಿಮಗೂ ಯಾವುದೇ.
ನಾವು 3 ದಿವಸದಿಂದ ನಿಮ್ಮನ್ನು ಕರೀಲೇ ಇಲ್ಲ, ನಾವು ಸ್ಪಷ್ಟೀಕರಣ ಕೊಡಲೇ ಇಲ್ಲ, ಬಾಯಿ ಮುಚ್ಚಿ ಕೂತಿದ್ದೇವೆ. ನೀವು ಏನೆಲ್ಲ ಸೋಷಿಯಲ್ ಮೀಡಿಯಾದವರು ಹೇಳಿದ್ರು, ಯಾರು ಏನು ಹೇಳಿದ್ರು ಬಾಯಿ ಮುಚ್ಚಿ ಕೂತಿದ್ದೇವೆ, ದೈವದ ಮಂಚಕ್ಕೆ ಬಿಟ್ಟಿದ್ದೇವೆ, ಒಂದೇ ಒಂದು ಮಾತನಾಡಲಿಲ್ಲ ಸ್ವಾಮಿ.
ಗಿರಿಧರ್,
ಯಾವುದು?
ಯಾವ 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 ಬನ್ನಿ.
ಅದು ಸಮಯ ಬಂದಾಗ ಕೊಡ್ತೇವೆ,
ಆಯಿತು, ದಯಮಾಡಿ ಎಲ್ಲರೂ ಚಾ ತಿಂಡಿ. ಯಾವ
ವಿಡಿಯೋ ಕೊಡ್ತೇವೆ, ಕೊಡ್ತೇವೆ.
ಯಾವ ಯಾವ ನಮ್ಮ ಆಂಡ.
ಪಾಡು.